ದುಡ್ಡು.
ಅಯ್ಯೋ ರಾಮ, ಬಡಿಶನ್ ತಲೆ ಭಾಳ ಆತೈತಿಲ್ಲ ಕಬ್ ಇದು ಅದು ಸ್ಟೀಲ್.
ಒಂದು. ಫಸ್ಟ್ ಹಿಂಗೆ ಮ್ಯಾಲ ಬಿಡುತ್ತ ಹೊಳ ಇಡ ಅದು ಸ್ವಲ್ಪ ಅದು ದೈವದೊಳಗೆ ಭಾರಿ ಅಲ್ಲ ನಾಲ್ಕು ಜನಕ್ಕೆ. ನಾವು ಲೇಟಾಗಿ ಬಂದಿರಿ, ಎಷ್ಟೋ ಗದ್ದಲ ಭಾಳ ಆಯ್ತು ಅನ್ಸುತ್ತೆ. ಹಿಂಗೆ ಮತ್ತೆಲ್ಲ ಅರ್ಧ ಹಿಂಗೆ ಹೋಗಿ ಹಿಂಗೆ ಹಾಕಿದ್ವು. ಇಲ್ಲ.
ಹೇಳಿದ್ರು ಕುಮಾರೇಶ್ವರ ಶಿವನ ದೇವಸ್ಥಾನ ಐತೆ ಅಂತೇಳಿ.
ಹಾಂ. ಹ್ಞೂ ಹ್ಞೂ.
ಹಾಯ್ ಸ್ನೇಹಿತರೆ, welcome to our channel. ನಾನು ಶಿಲ್ಪ. ಸ್ನೇಹಿತರೆ, ಎಲ್ಲರೂ ಹೆಂಗದ್ರಿ? ಎಲ್ಲರೂ ಆರಾಮದ್ರಿ ಅಂತ ಅನ್ಕೊಂಡಿರ್ತೀನಿ. ನಾವು ಆರಾಮದೀವಿ, ಮಸ್ತ್ ಅದೀವಿ. ಬರ್ರಿ, ಇವತ್ತಿನ ಲಾಗ್ ಈಗ ಚಾಲು ಮಾಡಕತ್ತೀನಿ ರೀ. ಇವತ್ತು ಎದ್ದಿದ್ದು ಗೊತ್ತಿಲ್ಲ, ಅದು ಯಾಕನ ಬೇಗನೆ ಎಚ್ಚರ ಆಗ್ಬಿಟ್ಟೈತಿ. ಎಷ್ಟು 5:30 ಅನ್ನತ್ಲೆ ಅಲ್ಲೇ ನಿದ್ದೆ ಕಂಪ್ಲೀಟ್ ನಿದ್ದೆ ಆಗಿ ಫ್ರೆಶ್ ಆಗಿರ್ತೀವಲ್ಲ, ಹಂಗಾಗಿತ್ತು ಆಗಿತ್ತು. ರಾತ್ರಿ ಮಲ್ಗೋದು ಲೇಟಾಗಿ ಮಲ್ಕೊಂಡೇನಿ ರೀ ನಾನು. ಗೊತ್ತಿಲ್ಲ ಅದು ಯಾಕೆ ಹಂಗಾಯ್ತು ಅನ್ನೋ ಗೊತ್ತಿಲ್ಲ. ಏನು ಮನ್ಸಿನಾಗ ಏನೋ ಒಂದು ಕಳವಳ ಇತ್ತು, ಅದಕ್ಕೆ ನಿದ್ದೆನ ಭಾಳ ಬರಲಿಲ್ಲ. ಬೇಗ ಎದ್ದೆ. ಆದರೂ ಮಳೆ ಇತ್ತು ರೀ ಹೊರಗಡೆ. ಹೊರಗಡೆ ಕೆಲಸ ಮಾಡ್ಕೊಳಕ್ಕೆ ಏನೂ ಆಗಲಿಲ್ಲ. ಸೀದಾ ಒಳಗಡೆ ಬಂದು ಎಲ್ಲ ಕೆಲಸ ಚಾಲೂ ಮಾಡ್ಕೊಂಡೆ. ಅವಾಗ ರುಟೀನ್ ಚಾಲೂ ಮಾಡ್ಬೇಕು ಅಂದ್ಕೊಂಡ್ರಿ ಒಂಥರ ಬೇಜಾರು. ಎಷ್ಟು ರುಟೀನ್ ಮಾಡ್ಬೇಕಂದ್ರೆ ಎಷ್ಟು ಕಷ್ಟಪಡ್ತೀವಿ ನಾವು ಪ್ರತಿಯೊಂದನ್ನು ಶೂಟ್ ಮಾಡ್ಕೊತ ರುಟೀನ್ ಮಾಡುವಾಗ, ಮಾರ್ನಿಂಗ್ ಮಾರ್ನಿಂಗ್ ಅದು ಒಬ್ಬೇಕಿನ ಮಾಡುವಾಗ ಕಷ್ಟ ಆಗುತ್ತೆ. ಬಟ್ ರುಟೀನ್ ಅದೆಲ್ಲ ಮಾಡಿದ್ರೆ ಜಾಸ್ತಿ ಆ ಥರ ಏನು ವ್ಯೂಸ್ ಅಷ್ಟು ಬರೋದಿಲ್ಲ. ಅಷ್ಟು ಕಷ್ಟಪಟ್ಟರು ಕೂಡ ನೋಡೋದಿಲ್ಲ, ಅದು ಬೇಜಾರಾಗ್ಬಿಡ್ತೈತೆ ರೀ. ಪ್ರಾಮಾಣಿಕವಾಗಿ ಏನೋ ಒಂದು ಮಾಡ್ತೀವಲ್ಲ, ಅದನ್ನ ಇಷ್ಟಪಡದೇ ಇದ್ರೆ ನಂಗೆ ಬಹಳ ಬೇಜಾರಾಗತ್ತೆ. ಹಾಗಾಗಿ ಎಲ್ಲಿದ್ ಬಿಡು ಅಂತೇಳಿ ಸುಮ್ಮನೆ ಆದೆ. ಆಗಿ ಆಮೇಲೆ ಒಮ್ಮೆಲೆ ಪೂರ್ತಿ ಎಲ್ಲ ತನು ಮನೆ ಎಲ್ಲ ಎದ್ಮೇಲೆ ಅವಾಗ ಲಾಗ್ ಚಾಲು ಮಾಡ್ಕೊಂಡ್ರೆ ಆಯಿತು, ರೂಟೀನ್ ಏನು ಬೇಡ ಅಂತ ಅಂದ್ಕೊಂಡು ಈಗ ಕ್ಯಾಮ್ರಾ ಆನ್ ಮಾಡಿದ್ರೆ. ಈಗ ನಾಷ್ಟಕ್ಕೆ ನಾನು ತರಕಾರಿ ಉಪ್ಪಿಟ್ಟು ಮಾಡೀನಿ ರೀ. ಚಹಾ ಮಾಡ್ಕೊಂಡು ಕುಡ್ದೆ. ಈಗ ಇನ್ನೂ ನಾಷ್ಟ ಮಾಡಿಲ್ಲ, ರೆಡಿ ಆಗೈತಿ. ಈಗ ಹಾಕ್ಕೊಡ್ತೀನಿ ತನು ಮನೋಗ. ಸೇವ್ ಇದ್ದು ರೀ, ಡಾಣಿ ಇದ್ದು ಭಾಳ ಇದ್ದು. ಮೊನ್ನೆ ಯಜಮಾನ್ರು ಬಾಗಲಕೋಟೆಗೆ ಹೋದಾಗ ತಂದಿದ್ರು ಗೊತ್ತಾ. ಯಾಕಂದ್ರೆ ತರಕಾರಿ ಉಪ್ಪಿಟ್ಟು ಭಾಳ ಭಾಳ ಫೇವ್ರೇಟ್ ನಮ್ಮ ಮನ್ಯಾಗ. ಹೊಟ್ಟೆನೂ ತುಂಬುತ್ತೆ ರೀ, ತರಕಾರಿನೂ ಹೆಲ್ತಿಗೆ ಭಾಳ ಒಳ್ಳೇದಲ್ರಿ. ಹಾಗಾಗಿ ಅದ್ರ ಜೊತೆಗೆ ನಾನು ಸ್ವಲ್ಪ ಖಾರ ಮಂಡಕ್ಕಿ ಮಾಡ್ಬೇಕಂತ ಮಾಡಿದ್ದೆ ಉಪ್ಪಿಟ್ಟು ಜೊತೆ ಮೇಲೆ ಹಾಕೊಂಡು ತಿನ್ನಾಕ. ಇವ್ರು ಇಬ್ಬರು ತಿನ್ನೋದಿಲ್ಲ ತನು ಮನು. ನಾನು ಒಬ್ಬಾಕೆ ಸಲುವಾಗಿ ಏನು ಬಿಡು ಮಾಡೋದು ಅಂತೇಳಿ ಮಾಡಕ್ಕೆ ಹೋಗ್ಲಿಲ್ಲ. ಅದೇ ಸಂಜೆ ಗಿರ್ಮಿಟಿ ಏನೋ ಮಾಡ್ಕೊಟ್ರೆ ತಿಂತಾರ, ಅದನ್ನ ಸಂಜೆ ಮಾಡ್ಕೊಟ್ರೆ ಆಗತ್ತೆ ಸ್ನ್ಯಾಕ್ಸಿಗೆ ಅಂತ ಬಿಟ್ಟೆ. ಬಾಕಂದ ಈ ಕಡೆ ಟ್ರೈಪಾಡ್ ಬೀಳಿಸ್ಬೇಡ. ಬರ್ರಿ, ಈಗ ಇವತ್ತಿನ ವ್ಲಾಗ್ ಏನೆಲ್ಲ ಇರುತ್ತೆ ನಿಮ್ಮ ಜೊತೆ ಶೇರ್ ಮಾಡ್ಕೋತೀನಿ. ವಿಡಿಯೋನ ಸ್ಕಿಪ್ ಮಾಡಿದ್ರೆ ಪೂರ್ತಿಯಾಗಿ ನೋಡ್ರಿ. ಇನ್ನೂ ಬಿಸಿಲು ಬಿದ್ದಿಲ್ಲ, ಚಿಟಿ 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 ಚಿಟಿಗೆ ಮಳೆ ಹತ್ತಿ ಬಿಟ್ಟೈತ್ರಿ. ಹೊರಗಿಂದ ಕಸ ಅಂತಿಲ್ಲ, ಹಂಗೆ ವರ್ಷಿದೆ ಅಂದ್ರೆ ಕೋಲಿಲಿ ಅಷ್ಟ ವರ್ಷಿ ವಾಪಸ್ ನೀರು ಹಾಕಿ ಬಂದೀನಿ. ಪೂಜೆ ಆಯಿತು ಎಲ್ಲ ಬೆಳಗಿನ ದೇವ್ರಿಗೆ. ಏ ಕಂದ ಮನು, ಹಾಕೊಳ್ಳೆ ನಾಷ್ಟ? ಬಾಕ್ಸಿಗೆ ಮುಚ್ಚೋಡಿತ್ತು. ಯಜಮಾನ್ರಿಗೆ ಫೋನ್ ಮಾಡ್ತಾ ಇದ್ದೆ, ನಾಷ್ಟ ರೆಡಿ ಆಯ್ತು ಬರ್ರಿ ಅಂತೇಳಿ. ಗ್ಯಾಸ್ ಮೇಲೆ ಕುಂದಿರ್ತೀಯಪ್ಪ, ಬಂದ್ಬಿಡಿಯಪ್ಪ, ಕುತ್ಕೊಂಡ್ಬಿಡು ಬಾರಿ ಬಂಗಾರ.
ತರಕಾರಿ ಉಪ್ಪಿಟ್ಟು ಕುಂದ್ರು. ಇತ್ತಟ್ ಬಾ ನೀನು. ನಿನ್ನೂ ಕುಂದಿರ್ತೀನಿ ಬಾ ಕಂದ, ಇತ್ತಟ್ ಬಾ ನೀ. ವರ್ಷಿನ್ ಬಾ, ಇಲ್ಲಿ ಬಾ ನೀ. ಅಣ್ಣ ಅಲ್ಲಿ ಕುಂದಿರ್ತಾನೆ. ತಡಿಪ, ಬೂ ಐತಡಿ ಬೂ. ನೀರು ಕುಡಿದು ಇಲ್ಲೇ ದಬ್ಬ ಹಾಕಿರ್ತಾರೆ ಅವರು ಗ್ಲಾಸ್ನ. ಅದು ನೀರಲ್ಲಿ ಒಂಚೂರು ಇರುತ್ತೆ. ಕೊಡು. ಹುಷಾರು, ವರ್ಷ ಬಿಡಪ್ಪ. ಎಷ್ಟು ಸರ್ಕಸ್ ನಿಮ್ದು, ಇಷ್ಟು ಜಾಗದ ಗ್ಯಾಸ್ ಕಟ್ಟಿ ಮಾಡ್ಕೊಂಡ್ರೆ ಅದು. ಫೋನ್ ಮಾಡಿದ್ಯಾ, ಬರ್ರಿ ನಾಷ್ಟಾಕ ಅಂತೇಳಿ. ಸದ್ಯಕ್ಕೆ ಯಾರೂ ಇಲ್ಲ, ಲೇಟಾಗಿ ಬರ್ತೀನಿ, ಆದ್ರೆ ಬರ್ತೀನಿ ಅಂತ ಅಂದರು. ಅಂಗಡಿ ಬಿಟ್ಟು ಬರೋದು ಭಾಳ ಕಷ್ಟ. ಅದ್ರಾಗ ಈ ಥರ ಮಳೆ ಹತ್ತಿದ ಟೈಮ್ನಾಗಂತೂ ಗಿರಾಕಿ ಎನಿ ಟೈಮ್ ಇರ್ತಾವೆ ರೀ. ಹಾಂ ಹಾಂ, ಉಪ್ಪಿಟ್ಟು ಮನು, ನೀನು ಉಪ್ಪಿಟ್ಟು ರೆಡಿ. ನಿಂಗೆ ಇದೇ ಥರ ಬೇಕಾ?
ಜಿಗಿಲ ನಾನು ಜಿಗಿರ್ಬಿಲ್ಲ.
ಹಾಂ, ಹೋಗಿ ನಡ್ ತೊಗೊಂಡು ಹೋಪ.
ನೀನು ಜಿಗಿ.
ಜಾರು ಬಂಡಿ, ಜಾರು ಬಂಡಿ. ಹೋಗದ ಹೋಗು, ಹಾಕೋ ಬರ್ತೀನಿ ಹೋಗು, ಅಲ್ಲೇ ಕುಂದ್ರ ಹೋಗೋರು. ತನಾನ ಬರ್ತಾನ.
ಆಮೇಲೆ ನಾನು ಹೇಳ್ತೀನಪ್ಪ.
ಡಾಣಿ ಇದಕ್ಕೂ ಡಾಣಿ.
ನಂಗೆ ದಾಣಿ ಬೇಡ.
ಏ ಬಾ, ತೆಗಿ.
ನಾನು
ಜಂಪ್ ಜಂಪ್ ಮಾ, ಬೇಗ ಬಾ. ಏಯ್, ಬೆಳ್ಳುಳ್ಳಿ ಐತಿ ಅಲ್ಲಿ, ಸೈಡ್ ಇಡು, ತಿನ್ಲಿಕ್ಕೆ ನಾನು ತಿಂತೀನಿ. ಹೋಗ.
ಸ್ಪೂನು.
ಅಲ್ಲೇ ಸ್ಪೂನ್ ತಗೋ.
ಸರಿ.
ತಗೊಂಬನ ಸ್ಪೂನ್. ನಾಷ್ಟ ರೀ. ಸ್ನೇಹಿತರೆ, ಇಲ್ಲಿ ನೋಡ್ರಿ, ಚಪಾತಿ ಪಲ್ಯ ರೆಡಿ ಐತಿ, ಚಪಾತಿ ಮಾಡಾಕತ್ತೀನಿ. ಯಜಮಾನ್ರಿ ಇವತ್ತು ಬರೋದು ಲೇಟ್, ಯಾಕಂದ್ರೆ ಏಕ ಮಳೆ ಐತಲ್ರಿ, ಗಿರಾಕಿ ಐತಂತ. ಹಾಗಾಗಿ ನೀ ಎಲ್ಲ ಮಾಡಿ ಅವ್ರಿಗೆ ಹಸಿವಾದ್ರೆ ಉಣಸ, ನಾ ಆಮೇಲೆ ಬರ್ತೀನಿ ಅಂದರು. ಎಷ್ಟು ಮೆತ್ತಗಾಗ್ಯಾವ ಅಂದ್ರೆ ಚಪಾತಿ, ಮಸ್ತಾಗ್ಯಾವ ನೋಡ್ರಿ. ನೋಡ್ರಿ. ಹಾಗಾಗಿ ಈಗ ನಾ ಇವ್ರಿಗೆ ಒಂದು ಬೇಯಿಸಿ ಬಿಟ್ಟು ಮೊದ್ಲು ಅವ್ರಿಗೆ ಊಟ ಮಾಡಿಸ್ತೀನಿ ರೀ. ನಾವು ಆಮೇಲೆ ಉಣ್ತೀವಿ ಅವ್ರು ಬಂದಮೇಲೆ. ನಾನು ಇಷ್ಟು ಅಲ್ಲೇ ಕೂತು ಲಟ್ಟಿಸ್ಕೊಂಬಂದ್ರಿ, ಇಲ್ಲಿ ಬಂದು ಬೇಸಾಕತ್ತೀನಿ.
ನಾನು ನೋಡ ನಿನ್ನಂಗೈತಿ. ಬೆಕ್ಕ ಬಂದಿತ್ತು ಇಷ್ಟು ತನಕ ಕೈ ಕಾಲ ಓಡಾಡ್ತಿತ್ತದ, ಹಾಗಾಗಿ ಅದಕ್ಕೆ ಹಾಲು ಕೊಡ್ಸಾತೀನಿ ನೋಡ್ರಿ. ಹಾಲು ಹಾಕಿಟ್ಟಿದ್ರೆ ಹಾಲು ಕುಡಿಯಾಕತ್ತಿ, ಹೌದಿಲ್ಲ? ಹಾಂ ಹ್ಞೂ ಹೋರಿ. ಹಾಂ ಆಯ್ತು, ನಮ್ಮ ಕಡೆ ಇರ್ಲಾರ ಬಾ. ಹೋಯ್ತು ನೋಡ್ರಿ. ಬಾಲೆ ಎಲ್ಲಿ ಹೋಗ್ತಿ? ನೋಡ್ರಿ, ಇಷ್ಟೊತ್ತನ ಹಾಲು ಕುಡಿದಿಲ್ಲ, ಹಾಲು ಕುಡ್ದು ಆಟ ಆಡ್ಕೊಂಡು ಕುಂತಿದ್ದಿಲ್ಲ. ಕುಂದ್ರ ಸುಮ್ಮ. ಹಾಂ ಮೇ ಬಾ. ಎಲ್ಲದಿ?
ನೋಡ್ರಿ ಇಲ್ಲಿ ಕುಮಾರೇಶ್ವರ ದವಾಖಾನೆ. ಅದು ಶ್ರಾವಣ ಮಾಸದ ಪ್ರಯುಕ್ತ ಅನ್ನ ಸಂತರ್ಪಣೆ.
ಹಾಂ, ಕೈ ಮೇಲೆ ಮಾಡವಿ.
ಹಿಡ್ತೀನಿ, ಅಲ್ಲಿಂದನೇ ಹಿಡ್ದೀನಿ, ಅಲ್ಲಿಂದ ಹಿಡ್ದೀನಿ.
ಹಾಂ, ಕೈ ಮುಂದೆ ಮಾಡಿ ಸ್ವಲ್ಪ. ಹಾಂ ಹಾಂ,
ಮಮ್ಮಿ,
ಕೋಪ ಇದೆ ನೋಡ್ರಿ ಕುಮಾರೇಶ್ವರ ದವಾಖಾನೆ.
ಅಲ್ಲಿ ಹೊಂಟಿ ನೋಡ್ರಿ ಶಿವಾಲಯ. ಓ ಪಾಪ, ಯಾರಿಗೆ ಗೊತ್ತೇ ಇಲ್ಲ.
ಗೊತ್ತಿಲ್ಲದೆ ಇರೋರು ಬಿಟ್ಟು ಹೋದವರು ಹೋಗಂದ.
ಅಯ್ಯಪ್ಪ ಮೇಲೆ ಏನಂತಲ್ಲಿ ಬಯ್ಯವ್ವ.
ಶಿವಪ್ಪಗ ಇಲ್ಲಿ ಇವತ್ತು ಅನ್ನ ಸಂತರ್ಪಣೆ ಐತಿ, ಬರ್ರಿ ಎಲ್ರು ಪ್ರಸಾದ ಸ್ವೀಕರಿಸಿ ಹೋಗ್ರಿ ಅಂತೇಳಿ ಬರ್ದಿದ್ರು.
ಹಾಂ ಹಾಂ ಹಾಂ, ಎಲ್ಲಾನು ಹೇಳ್ಬೇಕ್ರಿ ನಮ್ಗೆ ಡೀಟೇಲ್.
ನಮ್ಮ ತನುಗೆಲ್ಲ ಬೇಕ್ರಿ. ಏನಂತ ಬರ್ದಿದ್ರು, ಏನಂತ ಕೊಟ್ಟಾರ, ಯಾಕೆ ಹೋಗಿದ್ವಿ ಎಲ್ಲ ಬೇಕು.
ನಾವು ಬಂದು ರೀ ಕುಮಾರೇಶ್ವರ ಹಾಸ್ಪಿಟ್ಲ್ ಒಳಗೆ ಅರವಣ ಕುಮಾರೇಶ್ವರ ಜಾಗದೊಳಗೆ ಒಂದು ಶಿವನ ದೇವಸ್ಥಾನ ಐತಲ್ರಿ, ಅಲ್ಲಿ ಹಾಸ್ಪಿಟ್ಲ್ ಒಳಗೆ ಶಿವನ ದೇವಸ್ಥಾನ ಐತ್ರಿ. ಅದ ನೋಡ್ರಿ, ಇದೇ ದೇವಸ್ಥಾನ ತೋರಿಸ್ತೀನಿ ನಿಮಗೆ. ಬಂತಡಿ. ಇದು ನೋಡ್ರಿ ಕುಮಾರೇಶ್ವರ ಹಾಸ್ಪಿಟ್ಲ್. ಕುಮಾರೇಶ್ವರ ಹಾಸ್ಪಿಟ್ಲ್ ಒಳಗೆ ಶಿವನ ದೇವಸ್ಥಾನ ಐತಲ್ರಿ, ಅಲ್ಲಿ ನೋಡಿ ಬಂದು ಇಲ್ಲಿ ಬಂದು ರೀ. ಇಲ್ಲಿ ಇವತ್ತು ಶ್ರಾವಣದ ಪ್ರಯುಕ್ತ ಅನ್ನ ದಾಸೋಹ ಐತ್ರಿ. ಹಾಗಾಗಿ ಓಪ ಹಾಂ ಶಿವಪ್ಪ ಅಂತ ಇದಾರ. ಹ್ಞೂ, ಗಂಟೆ ಹೊಡಿತಾನ. ನಾವು ಲೇಟಾಗಿ ಬಂದಿರಿ, ಇಷ್ಟೊಂದು ಗದ್ದಲು ಭಾಳ ಐತೆ ಅನ್ಸುತ್ತೆ. ಸೂಪರ್, ನಾನು ಹೊಡಿತೀನಿ ನೋಡಿ.
ಫಸ್ಟ್ ಟೈಮ್ ಅಲ್ಲ ನಾವು ಈ ದೇವಸ್ಥಾನಕ್ಕೆ ಬಂದಿದ್ದೆ.
ಹಾಂ, ಫಸ್ಟ್ ಟೈಮ್ ನಾನು ಶಿವರಾತ್ರಿಗೆ ಭಾಳ ಗದ್ದಲ ಅಂತ ಹೇಳ್ತಿದ್ರು, ಬಟ್ ಬಂದಿಲ್ಲ.
ಆದ್ರೆ ಭಾಳ ಜನ ಹೇಳಿದ್ರು ಕುಮಾರೇಶ್ವರ ಶಿವನ ದೇವಸ್ಥಾನ ಐತೆ ಅಂತೇಳಿ.
ಹಾಂ ಹ್ಞೂ, ಚಂದ ಕಾಣಾಕ್ತಿಲ್ಲ ಅಂತೆ ನೀನು ಆ ಲೈಟಿನ ಬೆಳಕಿಗೆ ನೀನು ಪಿಂಕ್ ಪಿಂಕ್.
ಹೌದಾ?
ಓ ಮರಿ ಶಿವಪ್ಪ, ಸಣ್ಣ ಶಿವಪ್ಪ ಒಳಗೆ ಹೋಗ್ಬಿಟ್ಟಾನಲ್ಲ. ಶಿವನ ಅಲಂಕಾರ ಹೆಂಗೆ ಮಾಡ್ಯಾರ ನೋಡ್ರಿ.
ನಂದಿ ನಂದಿ
ಇಲ್ಲಿ ಈ ಕಡೆ ಏನೇನು ದೇವ್ರಗಳು ನೋಡಂಬ. ಹಾಂ, ಇಲ್ಲಿ ಶಿವಪ್ಪನ ಪೂಜೆ ಮಾಡ್ಯಾರ ನೋಡ್ರಿ. ಮಸ್ತ್ ಅಂದ್ರೆ ಮಸ್ತ್ ಪೂಜೆ ಆಗ್ಯದ. ನಮ್ಮ ಶಿಲ್ಪ ಫೇವ್ರೇಟ್ ದೇವ್ರ ಶಿವ ರೀ. ಶಿವಪ್ಪ ದೇವ್ರು ಭಾಳ ಇಷ್ಟಪಡ್ತಾಳೆ, ಭಾಳ ಭಕ್ತಿಯ ಶಿವಪ್ಪ ಅಂದ್ರೆ. ಇಲ್ಲಿ ನೋಡ್ರಿ,
ಮಸ್ತ್ ಐತಲ್ಲ ಇದು.
ದೇವಿ ಯಾರು ಹೇಳ? ಈ ತಾಯಿ ನೋಡ್ರಿ, ಅಂಬಾಭವಾನಿ ಅನ್ಸುತ್ತೆ ನಂಗೆ ಅನಿಸಿದ ಮಟ್ಟಿಗೆ. ಅಂಬಾಭವಾನಿ ಏನೋ ಮೂರ್ತಿ ಮಾಡಿಟ್ಟಾರು. ಇದ್ರ ಬಗ್ಗೆ ಗೊತ್ತಿಲ್ಲ, ಕೇಳ್ಕೊತೀನಿ ರೀ ಯಾರಿಗೆ.
ಚಂದ ಐತಲ್ಲ.
ಮಸ್ತ್ ಮಾಡ್ಕೊಂಡ್ರಿ ಸರ್.
ಹಿಂಗಲ್ಲ.
ಗೊತ್ತಾರಲ್ಲ ಶಿವನ ಗುಡಿ ಒಳಗೆ ಇಷ್ಟೆಲ್ಲ ಹಿಂಗೆಲ್ಲ ಇರುತ್ತಂತ.
ನಿಜ ಗೊತ್ತೈತಲ್ಲ.
ಗೋವಿಂದ ಅಲ್ಕಂದ.
ಗೋವಿಂದ ಹೌದು.
ಶ್ರೀರಾಮ. ಏ, ಗೋವಿಂದ ಅಲ್ಲಪ್ಪಾಜಿ.
ಸಡನ್ ಆಗಿ ಹಂಗ ಕಾಣಿಸುತ್ತಲ್ಲ ಅದು.
ರಾಮ. ಹಾಂ, ಸಡನ್ ನೋಡಕ್ಕೆ ಗೋವಿಂದ ಥರ ಕಾಣಿಸುತ್ತೆ, ಬಟ್
ರಾಮ್ ಈಗೀಗ ಆಗ್ಯಾನಲ್ಲ, ಅದಕ್ಕೆ ರಾಮ್ಲಲ್ಲ ಅವನು.
ರಾಮಲಲ್ಲ, ಅಯೋಧ್ಯೆಯ ರಾಮಲಲ್ಲ. ಕಂದ. ಹಾಂ, ಇಲ್ಲಿ ಒಬ್ಬ ಶಿವಪ್ಪನ ಮಾಡಿರಲ್ಲ.
ಗಣೇಶ ಅದಾನಲ್ಲ.
ಇದನ್ನು ಗಣೇಶ ಇಲ್ಲಿ ಜೈಜಿ.
ನಮ್ಮ ತನು ಫೇವ್ರೇಟ್ ಗಣೇಶ ರೀ.
ಹಾಂ, ಅವ್ರ ಮಮ್ಮಿ ಫೇವ್ರೇಟ್ ಶಿವಪ್ಪ ರೀ, ಮಗಗ ಗಣೇಶ.
ಅವನ ಮಗ ನನ್ನ ಮಗ. ಇದು ಶಿವಪ್ಪ, ಇದು ಗಣೇಶ. ಯಾಕಂದ್ರೆ ಇಲ್ಲಿ ಶಿವಪ್ಪನ ದೇವಸ್ಥಾನ ಇದು, ಅದಕ್ಕೆ ಎಲ್ಲ ಕಡೆ ಶಿವಪ್ಪ ಗಣೇಶ ಅದ.
ಹ್ಞೂ, ಏನು ಹಚ್ಕೊಂಡಿತ್ತಾನ? ಗಂಧ ಹಚ್ಚ ಅಲ್ಲ ಮಮ್ಮಿ.
ಗಂಧ ಹಚ್ಚಿ.
ಏ, ನಿನ್ನ ಪ್ರಿಯ ಭಕ್ತನ, ಭಕ್ತ ಪ್ರಿಯ ನೀನು, ಶಿವಪ್ಪನ ಪ್ರಿಯೆ.
ದೈವ ಪ್ರಿಯ ದೈವ.
ಅಂತೆ. ಹ್ಞೂ, ಏನೋ ಒಂದು ಏನೋ ಅನ್ನಕೊಂಡ ಶಿಂಕಾಲಿಲ್ಲ. ಶಿವನ ಭಕ್ತಿ.
ಕಾಲಿಗೆ.
ಏನು? ಹಾಂ, ಅಕ್ಷತೆ ಇಟ್ಟರಲ್ಲೇ ಕಾಲಿಗೆ ಮತ್ತು ಮಂದಿ ಬಂದು ಹೋಗಿದ್ದಾರೆ ಅದ್ರ ಮುಂದೆ.
ಬಾಯ್.
ಬರ್ರಿ, ಬಡ ಬಡ ದರ್ಶನ ಮಾಡ್ಕೊಂಡು ಊಟ ಮಾಡೋಣ ಬರ್ರಿ. ಪ್ರಸಾದ ಖಾಲಿ ಆಗತ್ತೆ ಮತ್ತು ಟೈಮ್ ಆದಾಗೈತಿ. ನಮ್ಮ ತನು ಈ ಲೈಟಿಗೆ ಇಷ್ಟಪಡ್ತಾನೆ ರೀ. ಈ ಲೈಟ್ ಯಾವ ಲೈಟು ಅಂತ ಕೇಳಾಕತ್ತಾನೆ ರೀ.
ಅಲ್ರಿ, ಇದು ಡೋರ್ ಡಿಸೈನ್ ನೋಡ್ರಿ.
ದೊಡ್ಡ ಜನ ಇಲ್ಲಿ ಲೈಟ್ ಎಲ್ಲ ಸೀರಿಯಲ್ ಒಳಗೆ ನೋಡ್ತಾ ಅಂತೀವಲ್ಲ ಹಂಗೆ. ಡೋರ್ ಡಿಸೈನ್ ಅಂತ ಅನಾಹುತ ಐತ್ರಿ.
ಮಸ್ತ್ ಇದೆ.
ಕುಂಭ ಮತ್ತು ಏನೇನು.
ಎಷ್ಟು ಚಂದ ಐತಲ್ಲ ದೇವಸ್ಥಾನ. ಫಸ್ಟ್ ಟೈಮ್ ಬಂದೇವ್ರಿ, ಇಷ್ಟ ಖುಷಿ. ಇಷ್ಟು ದೊಡ್ಡದೈತೆ ಅಂತ ಅನ್ಕೊಂಡಿದ್ದೇ ಅಲ್ಲ ಅವೆಲ್ಲಿ.
ಹಾಂ, ಮತ್ತು ಶಾಂತವಾಗೈತೆ ನೋಡಿ.
ಇಷ್ಟೆಲ್ಲ ಐತೆ ನೋಡಿ. ಶಾಂತ ಶಾಂತಿ. ಓಮ.
ಹಾಂ, ಲೈಟ್ ಭಾರಿ ಹಾಕ್ಯಾರ ನೋಡಿ ಇಲ್ಲಿ. ಅಲ್ಲಿ ಮುಂದ್ಗಡೆ ಹಾಕ್ಯಾರ. ಈ ಲೈಟ್ ಏನಂತಾರಪ್ಪ ಲೈಟಿಗೆ?
Ceiling.
Ceiling light.
ಶಿಲ್ಪ ಹಾಲುಗ್ಗಿ ಭಾರಿ ಐತಂತ ಹುಡುಗರೇ ಇದ್ರಲ್ಲ, ಹಾಸ್ಟೆಲ್ ಹುಡುಗ ಪರಿಚಯದವ್ರು ಇದ್ರೆ ಮಸ್ತ್ ಅದು ಖಾಲಿ ಆದಂತ. ಜಲ್ದಿ ಬರ್ಬೇಕಿಲ್ಲ ನಾ, ಎಷ್ಟು ಮಿಸ್ ಆಯ್ತು ನೋಡು. ಹಾಲುಗ್ಗಿ ಭಾರಿ ಇರ್ತೈತಿ. ನಮ್ಮ ಮನೆ ಓಪ್ನಿಂಗ್ ಹೇಳಿದಲ್ಲ, ಅಡುಗೆ ಭಟ್ರು ಅವರ ಮಾಡ್ಯಾರಂತಿದ್ದೀನಿ. ಆ ಭಟ್ರಲ್ಲ ನಾವು. ಶಿಲ್ಪಾಗಂತೂ ನಾಲಿಗೆ ಕಟ್ಟಂಗೆ ಆಗಿಬಿಟ್ಟಿದಂದ್ರೆ ಬೇಗ ಖಾಲಿ ಮಾಡ್ಬಿಟ್ಲು ನೋಡ್ರಿ ಪ್ಲೇಟ್. ಗಬ ಗಬ ಉಂಡ್ಬಿಟ್ಲೆ. ಸರಿ ಮಾಡೋದು ಬರಾಗೈತೆ. ಹಾಲಿಗೆ ಭಾಳ ಮಿಸ್ ಆತ ಅನ್ಕೋತೀವಿ ನಾವು.
ನೋಡ್ರಿ ಇಲ್ಲಿ ಕುಮಾರೇಶ್ವರ ದವಾಖಾನೆ. ಅದು ಶ್ರಾವಣ ಮಾಸದ ಪ್ರಯುಕ್ತ ಅನ್ನ ಸಂತ
ಹಾಂ,
ಮಮ್ಮಿ.
ಕೋಪ ಇದೆ ನೋಡ್ರಿ ಕುಮಾರೇಶ್ವರ ದವಾಖಾನೆ.
ಅಲ್ಲಿಗೆ ಹೊಂಟಿ ನೋಡ್ರಿ ಶಿವಾಲಯ. ನಾವು ಪಾಪ ಯಾರಿಗೆ ಗೊತ್ತೇ ಇಲ್ಲ.
ಗೊತ್ತಿಲ್ಲದೆ ಇರೋರು ಬಿಟ್ಟು ಹೋದವರು ಹೋಗಂದ.
ಅಯ್ಯಪ್ಪ ಮೇಲೆ ಏನಾಯ್ತಲ್ಲಿ ಬಯ್ಯವ್ವ?
ಶಿವಪ್ಪಗ ಇಲ್ಲಿ ಇವತ್ತು ಅನ್ನ ಸಂತರ್ಪಣೆ ಐತಿ, ಬರ್ರಿ ಎಲ್ರು ಪ್ರಸಾದ ಸ್ವೀಕರಿಸಿ ಹೋಗ್ರಿ ಅಂತೇಳಿ ಬರ್ದಿದ್ರು.
ಹಾಂ ಹಾಂ ಹಾಂ, ಎಲ್ಲಾನು ಹೇಳ್ಬೇಕ್ರಿ ಅವ್ಗೆ ಡೀಟೇಲ್.
ನಮ್ಮ ತನುಗೆಲ್ಲ ಬೇಕ್ರಿ. ಏನಂತ ಬರ್ದಿದ್ರು, ಏನಂತ ಕೊಟ್ಟಾರ, ಯಾಕೆ ಹೋಗಿದ್ವಿ ಎಲ್ಲ ಬೇಕು.
ಒಂದ ಒಂದು ಗ್ಲಾಸ್ ಹೋದತ್ ನೋಡು, ನಿನ್ನ ಗ್ಲಾಸ್ ಹೋದ್ ಉಟ್ಟು.
ಅಯ್ಯೋ ರಾಮ, ಬಡಿಸನ್ ತಲೆ ಬಡಿತಾ ನಿಮ್ಗದು? ಹೆಂಗ್ ಬಿತ್ತರೆ, ಹೆಂಗ್ ಬಿತ್ತು?
ಈಗ ಗಿಳಿ ತೊಳಕ್ ಹೋಗಿದ್ದೆ, ಮತ್ತೆ ಉಳ್ಳಾಗಡ್ಡಿ ಹಚ್ಕೊಡ್ಬೇಕು ಅಂತೇಳಿ ಹೇಳಕ್ ಹೋದ್ನಿ.
ಹಾಂ ಹಾಂ
ಇವತ್ತು ಬುಟ್ಟಿ ಇಟ್ಟೆ ಅಲ್ಲಿ ಸಡ ಬಾಣ ತಿಕ್ಕಿ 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 ಅದಲ್ಲಿ ಇಟ್ಟಿದ್ದೀನಿ ನಾನು, ದಾರ್ಯಾಗತ್ತ ತಗೊಂಡ್ಬಂದು ಇಲ್ಲಿ ಇಟ್ಟೆ ನಾನು.
ಹಾಂ, ನಿಮ್ಮ ತಲೆ ಬಡ್ದಿದಾತನ? ನಾ ಅದಕ್ಕೆ ಅಲ್ಲಿ ಇಟ್ಟಿದ್ದಿಲ್ಲ, ಅದು ಭಾಳ ಹತ್ತಾಗತ್ತೆ ಜಾಗ.
ಗೆದ್ದೆ ಸಿಸಿ ತಲೆ ಬಡಿತು, ಹೊಳ್ಳಿ ಹೇಳಕ್ ಇದು ಕೈ ಬಡಿತು. ಇಷ್ಟ ಇಷ್ಟು ಹೊಸ ಕಪ್ ಹೋದ್ರ ನಾನು ಇಷ್ಟು
ನೋಡ್ರಿ ಅದು ಹೆಂಗ ನೋಡ್ರಿ, ಕಪ್ಸ್ ಎಲ್ಲ ಹೋದವು. ನಾಲ್ಕೇನು ಐದು ಕಪ್ ಇದ್ರ ಇಷ್ಟು ಹೊಡೆದು ಹೆಂಗೆ ಚೂರು ಚೂರಾಗಿ. ಇನ್ನು ಸರಿ ಅಮ್ಮ ನೀನು ಕನ್ನ ಇನ್ನೂ ಕಾಜಿನ ಗ್ಲಾಸ್
ಕಾಜಿನ ಗ್ಲಾಸ್ ಒಂದು ಉಳ್ದೈತೆ ನಶೀಬ್ಕ, ಎರಡು ಹೋಗ್ಯಾವು, ಮೂರು ಇದ್ದನು.
ಇವು ಎರಡು ಕಪ್ ಹೋಗ್ಯಾವು, ಮೂರು ತಂದಿದ್ವಲ್ಲ ಹೊಸವು, ಎರಡು ಇಟ್ಟಿದ್ದೆ, ಎರಡು ಹೊಡೆದವು ನೋಡಿ.
ದುಡ್ಡು ಮಾಡಲ್ವಾ
ನೋಡ್ರಿ ಮತ್ತು ತುಂಬ ಕಾಚು.
ಮಮ್ಮಿ.
ಹ್ಞೂ ಏ ಮುಟ್ಬೇಡಕಂದ ಅಲ್ಲಿಡು, ಬಳದ್ ಚೆಲ್ತೀನ ಎಲ್ಲ.
ದಾದ.
ಹಾಕಿ ಕೆಳಗೆ ಹಾಕು ಅಲ್ಲೇ, ಮೆಲ್ಕ ಮೆಲ್ಕ ಹೋಗಿ ಅಲ್ಲೇ ಹತ್ರ ಒಂದೇ ಕಡೆ ಹೋಗಿ. ಹ್ಞೂ ತಡ್ರಿ ಕಸ್ಬರ ತರ್ತೇನೆ.
ಜುಮ್ ಅಂತ
ಭಾಳ ನೋವು ಆತೈತಿಲ್ಲ ಕಬ್ಬು ಇದು ಅದು ಸ್ಟೀಲ್.
ಫಸ್ಟ್ ಹಿಂಗೆ ಮ್ಯಾಲೆ ಬಡಿತಾ, ಹೊಳ ಇಡಕ್ಕೆ ಹೋದ್ನೆ, ಅದು ತಲೆಯಲ್ಲಿ ಹಿಂಗೆ ತಲೆ ಬಡಿತ ಹಿಂಗೆ, ಮತ್ತೆಲ್ಲ ಅರ್ಧ ಹಿಂಗೆ ಹೋಗಿ ಹಿಂಗೆ ಹಾಕಿದ್ವು.
ಏನು ನೋಡಿ.
ನಿಂಗೆ ಇಡಕ್ಕೆ ಬರೋಂಗಿಲ್ಲ, ಇಲ್ಲೇ ಕೂತಿದ್ದಿ, ಫೋನ್ ನೋಡ್ಕೊತ ಕೂತಿದ್ದಿ, ಓಡಿ ಬಂದು ಹಿಡ್ಕೋಬೇಕಿತ್ತು.
ಹಾಂ ಹಾಂ ಹ್ಞೂ ಅಂತ ನೋಡು.
ಪಪ್ಪ ಮೇಲೆ ಬೆಲಾಕತ್ತೈತೆ ಅಂತೇಳಿ. ಹ್ಞೂ ಒಬ್ಬನ ಅವ್ನು ಊಟಕ್ಕೆ ಹಾಕ್ಕೊಟ್ಟು ಬಂದಿನಿ ನಾ, ಒಂದು ಅವ್ನು ಉಣ್ಸ್ಕೊಂಡಿದ್ರೆ ಏನು ಹಾಕಿದ್ದೀನಿ ಇಲ್ಲ, ಲೇಟ್ ಆಗತ್ತೆ ಲೇಟ್ ಆಗತ್ತೆ ಅಂತೇಳಿ.
ಹಾಂ ಎದ್ದು.
ಊರು ಕಾಜಿನ ಬಟ್ಲಾಗ ನೋಡು, ಬಟ್ಲ ನಾ ಚಾ ಕುಡಿ ಗ್ಲಾಸ್ ಮಾಡಿದ್ದೆ.
ಹ್ಞೂ ಅದೇ ಅದೇ ಚಾದು ಗಟ್ಟಿ ಐತಿ ಕ್ವಾಲಿಟಿ ಇದು.
ಹ್ಞೂ
ಇವು ಕಪ್ಸ್ ಹೋಗ್ಯಾವ ಹೊಸವು ಎರಡು.
ಅಷ್ಟು ಇವು ಕಾಜಿನ ಗ್ಲಾಸ್ ಇವು ಇದ್ರ ಕಪ್ ಅವು ಸಾಂಬಾರು ಬಾಲ್ ಇದ್ದಂಗೆ ಹಾಕ್ತಿದಲ್ಲ, ಅದು ಅದು ಐತೆ ನೋಡಲ್ಲ, ಅರ್ಧ ಬಿದ್ದೈತೆ ಅರ್ಧ ಚಂದ ಐತೆ.
ಹ್ಞೂ ಓ ಅದು ಹೊಡ್ತೈತಲ್ಲ ಕಾಚಿಂದು.
ಹ್ಞೂ ಹಿಂಗೆ ಹಾಂ
ಹಾಂ ಹಾಂ, ಟೋಟಲ್ ಅಲ್ಲಿ ಎಷ್ಟೆಲ್ಲ ಇಷ್ಟು ಇದು ಒಂದೇ ಉಳ್ದೈತೆ ನೋಡ್ರಲ್ಲ ಆ ಕಡೆ. ಎರಡು ಅವು ಹೊಡ್ದವು, ಎರಡು ಈಗ ಚಾ ಕುಡಿಯೋ ಕಪ್ ಹೊಡ್ದವು, ಒಂದು ಚಾ ಕುಡಿಯೋ ಗ್ಲಾಸ್ ಹೊಡೆದೈತಿ.
ದೊಡ್ಡದ ಅದು. ಸರಿ ಸರಿ ಬಿಡು, ದೂರ ಮಾಡು.
ಸ್ನೇಹಿತರೆ, ಎಲ್ಲ ಕಪ್ಸು ಒಡೆದು ಏನಿಲ್ಲ ಅಂದ್ರೆ ಇಂಥವು ಗ್ಲಾಸ್ ಒಂದು ಮೂರು ಇದ್ದು ರೀ. ಕಪ್ಸ್ ಎರಡು ಹೊಡ್ದವು, ಮೂರಾಗ ಎರಡು ಹೊಡ್ದವು, ಒಂದಷ್ಟು ಐತಿ ಗಟ್ಟಿಯಾಗಿ. ಅದು ಅದ್ರ ಮೇಲೆ ನಿಂತೈತೆ ಅಂತ ಉಳ್ದೈತ್ರಿ. ಅದು ಏನೋ ಕೆಳಗೆ ಬಿದ್ದಿದ್ರೆ ಅದು ಒಡೆಯೋದು. ಅದು ಬಿಟ್ರೆ ಬೌಲ್, ಚಟ್ನಿ ಬೌಲ್ ಅಂತೇಳಿ ಅವು ಒಂದು ಎರಡು ಮೂರು ಇದ್ದು ರೀ, ಅವು ಇಷ್ಟು ಒಡೆದವು. ಒಡಿವಲ್ಲೋಕ್ರಿ, ಹಾಳಾಗಿ ಹೋಗ್ಲೋಕ, ಅವನ್ನೇನು ಮತ್ತೆ ತೊಗೋಬೋದು, ಅದ್ರದ್ದು ಪ್ರಶ್ನೆ ಬಂದಿಲ್ಲ. ಈ ಒಂದು ಇಷ್ಟೊಂದು ಒಡೆದವಲ್ಲ, ಒಂದು ಪೀಸ್ ಆದ್ರೆ ಅವ್ರಿಗೆ ಏನಾದರೂ ಚುಚ್ಕೊಂಡಿತ್ತಂದ್ರೆ ಎಷ್ಟು ಕಷ್ಟ ಇತ್ತು. ನಿಜ ಒಂದು ಒಂದು ಗಂಡಾಂತರದಿಂದನೇ ಪಾರಾದ ಅಂತಲೇ ಹೇಳ್ಬೋದು ರೀ. ಅಷ್ಟು ನೋಡ್ತಿರ್ಬೋದು ಈಗ ಎಷ್ಟು ಚೂರು ಚೂರಾಗಿ ಮತ್ತು ಎಲ್ಲ ಎಷ್ಟು ದಪ್ಪ ದಪ್ಪ ಕ್ವಾಲ್ಟಿ ಗೊತ್ತು ಅವು. ಆ ಪರಿ ಫೋರ್ಸಿಂದ ಮೇಲೆ ವಜ್ಜೆ ಇರೋದು ಸ್ಟ್ಯಾಂಡ್ ಮತ್ತು ಹಿಂಗೆ ಏನು ಅದು ಮಳೆ ತಪ್ಪಿ ಬಿದ್ದೈತ್ರಿ. ಮತ್ತು ಅಷ್ಟು ಮೇಲಿಂದ ಬಿದ್ದರೆ ಅವು ಹಂಗೆ ಒಡೆದ ಹೊಡಿತಾವೆ ಕಾಚು. ಭಾಳ ಅಂದ್ರೆ ಭಾಳ ಒಂಥರ ಹೆಂಗೆ ಒಂದು ಕೆಟ್ಟ ಘಟನೆ ಅಂತಾರಲ್ಲ, ಹಂಗೆ ಆಗ್ಬಿಡ್ತು ಮನ್ಯಾಗ. ಮನ್ಸಿಗೆ ಒಂಥರ ಬೇಜಾರಾಗ್ಬಿಡ್ತು, ಯಾಕೆ ಹೀಗೆಲ್ಲ ಆಗುತ್ತೆ ಇದು ಅಂತೇಳಿ. ಅದಕ್ಕೆ ಒಂದು ಕಾರಣ ಸತಿಗೆ ಇರೋದಿಲ್ಲಲ್ರಿ. ಅವಾಗ ಈ ಥರ ಏನಾರು ಮನ್ಯಾಗ ನಡೆದಾಗ ಮನಸ್ಸಿಗೆ ಕಳವಳ ಹತ್ತಿ ಬಿಡ್ತೈತಿ, ಒಂದು ತಪ್ಪಲ್ಲಿ ಒಂದು ಏನಾದರೂ ಒಂದು ಆಗ್ತಿರ್ತಾವಲ್ಲ ಅಂಥೇಳಿ. ನೀವು ನಮ್ಮ ಮೊನ್ನೆ ಒಬ್ರು ಸಿಸ್ಟರ್ ಹೇಳಿದ್ರಿ, ನಿಮ್ಗೆ ಹಂಗ್ಯಾಕೆ ಆಗತೈತಿ, ಏನಾದರೂ ಎಲ್ಲಾರ ಕೇಳಿಸ್ರಿ ಮಾಡಿಸ್ರಿ ಅಂತೇಳಿ. ನೋಡೋಣ ಸ್ನೇಹಿತರೆ, ನಾನು ಅದ್ರ ಬಗ್ಗೆ ಯೋಚನೆ ಮಾಡಾಕತ್ತೀನಿ ಮುಂದಿನ ದಿನದಾಗ. ಸ್ನೇಹಿತರೆ, ಈಗ ನೋಡಿರಿ, ಜೋಳ ಹಸ್ ಮಾಡಿ ಆಯಿತು. ಸಂಜೆದು ಕಸ ಅಂದೆ. ಮಳೆ ಮಾತ್ರ ನಿಂತಿಲ್ಲ. ಕರೆಕ್ಟಾಗಿ 4:30ಗೆ ಚಲೋ ಐತಿ, ಇನ್ನೂ ನಿಂತಿಲ್ಲ ಮಳೆ ನೋಡ್ರಿ. ಕಸ ಎಲ್ಲ ಹಸ್ ಮಾಡಿದ್ನಲ್ರಿ, ಎಲ್ಲ ಧೂಳು ಧೂಳು ಆಗ್ಬಿಟ್ಟಿತ್ತು ಮನೆ ಪೂರ್ತಿ. ಕ್ಲೀನ್ ಮಾಡಿ ಕಸ ಅನ್ಕೊಂಡೆ, ಮಳೆ ಮತ್ತೆ ಜೋರಾತ್ರಿ. ಇಷ್ಟೊತ್ತು ಸಣ್ಣ ಇತ್ತು, ಈಗ ಮತ್ತೆ ಜೋರಾಗೈತಿ. ಹಾಗಾಗಿ ಇಲ್ಲಿವರೆಗೆ ಅಷ್ಟೇ ರೀ, ಅದು ಎಲ್ಲ ಧೂಳು ಬಿದ್ದಿತ್ತು, ಇಲ್ಲಿವರೆಗೆ ಅಷ್ಟೇ ಕಸ ಅಂದೆ. ಇದು ತೆಗೇನು ಮಳೆಗೆಲ್ಲ ಅಂದ್ಲೆ ಅಂತೇಳಿ ಬಿಟ್ಟೆ ಅದನ್ನು.
ಗ್ಲಾಸ್.
ಒಳಗಡೆ ಏನಾಗಿಲ್ಲ. ಮನುಗೆ ಹೇಳಿ ನನ್ನ ಸರ ಐತೆ ಹಿಂಗೆ ಮನುಗೆ ಹೇಳಿ ಹಾಲು ತರಿಸಿದ್ರು. ಈಗ ತಲೆ ಸಿಕ್ಕಾಪಟ್ಟೆ ನೋವಾಗೈತೆ ಬೆಳಗಿಂದನ. ಹಾಗಾಗಿ ಸ್ವಲ್ಪ ಚಹಾ ಮಾಡ್ಕೊಂಡ್ರೆ ಕುಡಿಯೋಣ ಅಂಥೇಳಿ ದೇವ್ರ ಮುಂದೆ ದೀಪ ಹಚ್ತೀನಿ, ದೀಪ ಹಚ್ಚಿ ಚಹಾ ಕುಡ್ತೀನಿ. ಹಾಲು ಕಾಯಿಸಿಡೈತಿ ಈಗ. ಆಗಲೇ ಯಜಮಾನ್ರನ್ನ ಸ್ಟ್ಯಾಂಡ್ ಬಿಡಿಸಿದ್ರಲ್ರಿ ನೋಡೋದು. ಇಂಥವು ಎರಡು ಗ್ಲಾಸ್ ಇವು ಬೌಲ್ ಹೊಡೆದವು ಕಾಜಿನವು. ಅವು ಬುಟ್ಟ್ಯಾಗ ಬಿದ್ದವ್ರಿ, ಒಡೆದಿವು, ಕಡೆ ಬಿದ್ದಿಲ್ಲ. ಉದುರು ಕಡೆ ಬಿದ್ದಿದ್ದೆಲ್ಲ ಚೆಲ್ಲಿದ್ರು, ಇವು ಬುಟ್ಟ್ಯಾಗ ಬಿದ್ದಿದ್ವು. ಎಷ್ಟು ಗಟ್ಟಿ ಇದು ಗೊತ್ತ್ರಿ ಇವು. ಅಷ್ಟು ಬಿದ್ದರು ನೋಡ್ರಿ, ಇಟ್ಟಿಟ ಎರಡೆರಡು ಪೀಸ್ ಆಗ್ಯಾವು. ಇವು ಎರಡು ಎರಡು ತಂದು ಹೊಸ ಕಪ್ಪು, ಎರಡು ಕಾಜಿನ ಗ್ಲಾಸ್, ಆರು.
ಮನೆ ಹಾಲು ತರ.
ಹಾಂ, ಕೊಟ್ಟೆ ಕಂದ ಹಾಲು ತಡಿ, ಬಿಸಿ ಅದಾವು. ಅವ್ನಿಗೆ ಹಾಲು ಅಂತ್ರಿ. ಪಾಲಕ್ ಸೊಪ್ಪು ತೊಗೊಂಬಂದಾರೆ ಯಜಮಾನ್ರು. ಇನ್ನೊಂದು ಸ್ವಲ್ಪ ಸಬ್ಬಸಿಗೆ ಐತಿ, ರಾತ್ರಿಗೆ ಬಿಸಿ ಬಿಸಿ ವಡೆ ಮಾಡ್ಕೊಡ್ತೀನಿ ರೀ, ಮನು ಬೇಕಂದ. ಈ ಹವಕ್ಕೆ ಮೆತ್ತಗೆ ಆಗ್ಬಿಟ್ಟು ರೀ ಅವು ಮನ್ವಿತ್ ಬರೋ ಅಷ್ಟೊತ್ತಿಗೆ. ಹಂಗೆ ಮಮ್ಮಿ ಚಲೋ ಬಿಸಿ ಮಾಡಿಕೊಡ ಅಂದ. ಹಂಗಾಗಿ ಹೇಗೆ ತೆಗೆದಿಟ್ಟಿವಿ ರೀ, ಇನ್ನೂ ಕಡಲೆ ಬೇಳೆ ಅದಾವು. ಹಾಗಾಗಿ ಅದನ್ನ ರಾತ್ರಿಗೆ ಬಿಸಿ ಇನ್ನೂ ಸ್ವಲ್ಪ ಮಾಡಿಕೊಡ್ತೀನಿ. ಹೋಮ.
ಇಲ್ಲಿನಲ್ಲ.
ಹ್ಞೂ, ಏನು?
ನಂಗಿಲ್ಲ ಇಲ್ಲಿ.
ಅಯ್ಯ ಇಷ್ಟೊಂದ್ರಿ ಬಿದ್ದಿ ಸೋಗ್ ಮಾಡಕ್ಕೆ ಹೋಗಿ.
ನಾನು
ಹಾಂ, ಏನೋ ಮಾಡಕತ್ತೇನಲ್ರ. ಸರಿ.
ಅಲ್ಲ.
ಹ್ಞೂ.
ದಿನ ಅಮ್ಮ ಅಲ್ಲೂ ತೋರಿಸುತ್ತವಲ್ಲ, ನನ್ನ ಫೋನ್ ಅಲ್ಲುವಲ್ಲ ಅಂತ ನಾನು ಹೇಳ್ತವ ಮನತೀನಿ.
ಸರಿ, ಬಿದ್ದಿ ಸುಮ್ಮನೆ. ಗೊತ್ತಿಲ್ಲ ರೀ, ಏನೋ ಅವರು ಕೆಳಗೆ ಕೂತ್ಕೊಂಡಿದ್ರು, ಅದು ಹೆಂಗೆ ಬಿತ್ತೇನೋ ಅವ್ರಿಗೆ ಕೈಗೆ ಬಡಿದು ಬಿತ್ತು. ವಿಚಿತ್ರ ಆಗುತ್ತೆ, ಯಾಕಂದ್ರೆ ಎಷ್ಟು ಟೈಟಾಗಿ ಕೂಡ್ಸಿದ್ರು ಅವ್ರು ಅದು ಸ್ಟ್ಯಾಂಡನ್ನು. ನಿಜವಾಗಿ ರೀ ಎಷ್ಟು ಕೈ ನೋವಾಗೈತೆ ಗೊತ್ತು ರೀ ಅವ್ರಿಗೆ. ಅಪ್ಪಾ, ಒಂದು ಕಡೆ ಬಡ್ದಿಲ್ಲ ರೀ ಅದು, ಹಿಂಗೆ ಭುಜಕ್ಕೆ ಒಂದು ಬಡ್ದೈತಿ ಮತ್ತು ತಲೆಗೆ ಒಂದು ಬಡ್ದೈತಿ. ಹಾಗಾಗಿ ಭಾಳ ನೋವು ಆತಂದರು. ಅದ್ರ ಜೊತೆಗೆ ಅದು ಎಷ್ಟು ಹೆವಿ ವೇಟ್ ಐತಿ ಗೊತ್ತು ರೀ, ಇಷ್ಟು ಸಾಮಾನನ್ನು ಹಾಕಿದ್ದು. ಆ ಸ್ಟ್ಯಾಂಡ್ ಆ ಪರಿ ಮೈ ಮೇಲೆ ಬಿದ್ದರೆ ಮತ್ತು ಹೆಂಗಾಗತ್ತೆ? ನಿಜ ಯಜಮಾನ್ರು ಇದ್ದರು ತಡ್ಕೊಂಡ್ರು, ನಾನು ಅಥವಾ ಮಕ್ಕಳೇನಾದರೂ ಇದ್ದಿದ್ರೆ ಏನು ಗತಿ ಯಪ್ಪಾ ದೇವರೇ. ಇವತ್ತು ಆ ಸೌಂಡ್ ಹೆಂಗೆ ಬಂತು ಗೊತ್ತು ರೀ ಮನೆಯೊಳಗೆ? ಅಬ್ಬಾ, ನಾ ಅಲ್ಲೇ ನಿಂತೀನಿ ಗ್ಯಾಸ್ ಕಟ್ಟೆ ಮುಂದೆ, ಆ ಪರಿ ಸೌಂಡ್ ಬಂತದು ಹೇಳ್ತೀನಿ. ನಾನಂತೂ ಆ ಸೌಂಡ್ಗೆ ನಾ ಹೆದ್ರೀನಿ ಏನಾಯ್ತು ಅಂತೇಳಿ. ಇನ್ನು ಅದು ಅವ್ರ ಮೇಲೆ ಬಿತ್ತು, ಅವ್ರಿಗೆ ಎಷ್ಟು ನೋವಾಗಿರ್ಬೇಡ. ನಂಗಂತೂ ಅವು ಏನೂ ಮಾಡ್ಕೊಳಕ್ಕಾಗಲ್ದು ರೀ, ಸಡನ್ನಾಗಿ ಈ ಥರ ಆಯ್ತಲ್ಲ ಅಂತೇಳಿ. ಯಾಕೆ ಹಿಂಗೆ ಒಂದು ತಪ್ಪತ್ಲೆ ಒಂದು ಏನಾದರೂ ಆಗಾಕತ್ತೈತಿ ಗೊತ್ತಾಗವಲ್ದು, ಏನಾಗೈತೆ ಏನೋ ಅಂತೇಳಿ ಒಂಥರ ಭಯ ಆಗಾಕತ್ತ. ಎಂಥ ಅನಾಹುತ ಆಕ್ಕೈತ್ರಿ ಇವತ್ತು ಮನೆಯೊಳಗೆ. ಆಗಿತ್ತು ಅಕ್ಕಿತ್ತಲ್ಲ, ಆಗೇ ಬಿಡ್ತು. ಅಂದ್ರೆ ಅದು ಸ್ಟ್ಯಾಂಡ್, ಅದು ಖಾಲಿ ಸ್ಟ್ಯಾಂಡ ಬಂದು ತಿಕ್ಕಕ್ಕೆ ತೊಗೊಂಡಾಗ ಅಷ್ಟು ಹೆವಿ ಇತ್ತು. ಆಮೇಲೆ ಎಲ್ಲ ಬಾಂಡೆ ಸಾಮಾನು ಅದ್ರೊಳಗೆ ಹಾಕೀನಿ, ಕೆಲವೊಂದನ್ನು ತಿಕ್ಕಿ ತೆಗೆದಿದ್ದೆ, ಅವನು ಬುಟ್ಟ್ಯಾಗ ಇಟ್ಟೀನಿ. ಆ ಪರಿ ಹೆವಿ ಇದ್ದು ಬಾಂಡೆ ಹಾಕೋ ಸ್ಟ್ಯಾಂಡು ಮೈ ಮೇಲೆ ಬಿದ್ದರೆ ಮತ್ತೆ ಹೆಂಗಾಗುತ್ತೆ ಅದು? ಏನು ಸುಖ ಸುಮ್ಮನಾನ ಗಾಬರಿ ಆತು ರೀ ನನಗಂತೂ. ಯಜಮಾನ್ರು ಪಾಪ ಕೈ ಭಾಳ ಈ ಕಡೆ ಭುಜಕ್ಕೆ ಬಡ್ದೈತಲ್ರಿ, ಭುಜದ್ದು ಎಲುಬು ಭಾಳ ನೋವಾತು, ತಲೆಗೆ ಭಾಳ ನೋವಾತು ಅಂತಂದ್ರೆ ತಲೆಗೆ ಏನಾಗೈತೆ ರೀ, ಕೆಳಗಿಂದು ಇವು ಇರ್ತಾವಲ್ಲ ಪಾಯಿಂಟು, ಆ ಚೂಪಾಗಿರುತ್ತಲ್ಲ ಅದು ಬಡ್ದೈತಿ ತಲೆಗೆ. ಇದು ಭುಜಕ್ಕೆ, ಭುಜದ ಎಲುಬಿಗೆ ಹಿಂಗೆ ಅಲ್ಲಿ ಒಂದು ಬಡ್ದೈತಿ, ಅದು ಭಾಳ ನೋವಾಗಕತ್ತೈತಿ ಅಂದರು. ಗೊತ್ತಿಲ್ಲ, ನಾಳೆ ಏನಾದರೂ ಅಟ್ಲೀಸ್ಟ್ ಇವತ್ತು ರಾತ್ರಿ ಪೇನ್ ಕಿಲ್ಲರ್ ಕೊಡಬೇಕು. ನಾ ಅಂಜೇ ಬಿಟ್ರೆ ನಿಜ ಹೆಂಗಿದ್ರು ಗೊತ್ತು ರೀ, ನಾನು ಒಂದು ಸಣ್ಣ ಒಂದು ಚಮಚ ಬಿದ್ರೆನ ಸೌಂಡಿಗೆ ಅಂಜೋ ಹೆಣ್ಮಗಳು ನಾನು. ಅಂಥದ್ದು ಅಷ್ಟು ಬಾಂಡೆ ಸಾಮಾನು ಝಣ್ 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 ಅಂತೇಳಿ ಆ ಸೌಂಡ್ ನೆನ್ಸ್ಕೊಂಡ್ರೆ ಈಗೂ ಹೆದರ್ತೀನಿ ರೀ ನಾನು. ಒಳ್ಳೆ ನೆನ್ಪು ಮಾಡ್ಕೊಂಡ್ರೆ ಆ ಪರಿ ಸೌಂಡ್ ಬಂತದು. ಇಷ್ಟು ಸಾಮಾನು ಬಿದ್ದರೆ ಮತ್ತೆ ಹೆಂಗೆ ಆಕ್ಕವ್ರಿ? ಒಂದು ಎರಡು ಸಾಮಾನು ಒಂದು ಸೋಗಿ ಬಿದ್ವು ಅಂದ್ರೆ ಡನ್ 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 ಕೇಳೋಕ್ಕಾಗಲ್ಲ ಆ ಸೌಂಡನ್ನು. ಅಂಥದ್ರಲ್ಲಿ ಇಷ್ಟು ಬಿದ್ದವು. ಅಬ್ಬಾ, ಇವತ್ತು ದೇವ್ರು ನಿಜವಾಗಿ ನಮ್ಮ ಪಾಲಿಗೆ ಇದಾನ ಅನ್ಸಿಬಿಡ್ತು ರೀ. ಒಂದು ದೊಡ್ಡ ಇದು ಒಂದು ತೊಂದರೆಯಿಂದನ ಪಾರಾದರು ಯಜಮಾನ್ರು. ಈಗ ಸಂಜೆಗೆ ಅದು ಚಹಾ ಎಲ್ಲ ಕುಡಿದ್ವಿ ರೀ. ಕುಡ್ದಿಂದ ಸ್ನ್ಯಾಕ್ಸ್ ಮಾಡಂತಂದರು.
ಸ್ನ್ಯಾಕ್ಸ್ ಮಾಡು ಮಮ್ಮಿ, ಚಿಪ್ಸ್ ಮಾಡು, ಚಿಪ್ಸ್ ಮಾಡು ಅಂತ ಅನ್ನಕತ್ತಿದ್ರು. ಹಾಗಾಗಿ ಚಿಪ್ಸ್ ಮಾಡಾಕ ಮಾಡಿದ್ರಿ. ನಾನು ಚಿಪ್ಸ್ ಮಾಡೋದು ಭಾಳ ಕಡಿಮೆ ತರ್ಸಿರ್ತೀನಿ ಆಲ್ಮೋಸ್ಟು. ಇವತ್ತು ಮನು ಮನ್ಯಾಗ ಮಾಡು ಅಂತಂದು, ಹಂಗಾಗಿ ಆಲೂಗಡ್ಡೆ ಚಿಪ್ಸ್ ಮಾಡಾಕತ್ತೀನಿ ರೀ. ಪರವಾಗಿಲ್ಲ, ಚಲೋ ಬಂದವು, ಖುಷಿ ಆಯಿತು. ಯಾಕಂದ್ರೆ ಒಂದು ಸರಿ ಫಿಂಗರ್ ಚಿಪ್ಸ್ ಮಾಡಿದ್ದೆ ನಾನು, ಅಲ್ಲ ಫ್ರೆಂಚ್ ಫ್ರೈಸ್ ಅಂತಾರೆ ಅಲ್ರಿ, ಅವ್ನು ಮಾಡಿದ್ದೆ, ಫಿಂಗರ್ ಚಿಪ್ಸ್ ಅಲ್ಲ. ಭಾಳ ರುಚಿಯಾಗಿತ್ತು. ಮನು ಅದಕ್ಕೆ ಮನ್ಯಾಗ ಮಾಡಿ ನೀನು, ಹೊರಗಿನ್ಕಿಂತ ಮನ್ಯಾನ ರುಚಿ ಇರ್ತಾವೆ ಅಂತಾನೆ. ಇಂಥವು ಏನೋ ಸ್ನ್ಯಾಕ್ಸ್ ಕೇಳಿದ್ರು ಮನ್ಯಾಗ ಮಾಡಿಸ್ತಾನೆ ಅವನು, ಹೊರಗಿಂದ ಅಷ್ಟು ಇಷ್ಟಪಡಲ್ಲ. ಮೊದಲೆಲ್ಲ ಭಾಳ ಹೊರಗಿಂದ ಕೇಳ್ತಿದ್ರಿ, ಈಗ ಭಾಳ ಅಂದ್ರೆ ಭಾಳ ಕಡಿಮೆ ಮಾಡ್ಯಾನ. ನೋಡ್ತಿರ್ಬೋದು ಕಿಟಕಿ ಎಷ್ಟು ಕತ್ಲಾಗೈತೆ ಅಂತೇಳಿ. ಅಷ್ಟು ಲೇಟಾಗಿ ಸ್ನ್ಯಾಕ್ಸ್ ಮಾಡಿದೆ.